ಈ ಒಂದು ಮಾತು ಕೇಳಿರ್ಬೋದು, ರಕ್ಷಕರೇ ಭಕ್ಷಕರಾದರೆ ಬೇಲಿಯೇ ಎದ್ದು ಹೊಲ ಮೇಯ್ದರೆ ಏನಾಗ್ಬೋದು? ಭಾರತ ಸರ್ಕಾರದ ಅಲ್ಪಸಂಖ್ಯಾತ ಆಯೋಗದ ಮಾಜಿ ಸದಸ್ಯರು ಹಾಗೂ ವಿಶ್ವಸಂಸ್ಥೆ ಮಾನ್ಯತೆ ಪಡೆದ ಮಾನವ ಹಕ್ಕುಗಳ ರಕ್ಷಣಾ ಸಂಘಟನೆ ಆಫ್ರಿಕಾ ಖಂಡ ವಿಭಾಗದ ಮಾಜಿ ನಿರ್ದೇಶಕರು ಹಾಗೂ ಭಾರತ ಸರ್ಕಾರದ ಮೀಡಿಯಾ ಅಂಡ್ ಎಂಟರ್ಟೈನ್ಮೆಂಟ್ ಸರ್ವಿಸಸ್ನ ಸಂಸ್ಥೆಯ ಸದಸ್ಯರಾದ ಬಿನ್ನಿ ಥಾಮಸ್ ಅವರು. ಬಿನ್ನಿ ಥಾಮಸ್ ಅವರೇ, ತಮಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಬಂದಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ
ಸರ್, ನೀವು ಕೇಳಿರ್ಬೋದು, ಎರಡು ದಿವಸದ ಈ ದಿನದ ಹಿಂದಷ್ಟೇ ವಿಧಾನ ಪರಿಷತ್ತಲ್ಲಿ ನಮ್ಮ ರಾಜ್ಯ ಸರ್ಕಾರದ ಘನತೆವೆತ್ತ ಗೃಹ ಸಚಿವರು ಒಂದು ಹೇಳಿಕೆ ಕೊಟ್ಟರು. ಎಂಬತ್ತೆಂಟು ಜನ ಪೊಲೀಸರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ, ಹಲವಾರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ, ಅವರ ವಿರುದ್ಧ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದರು. ಅದು ಅವರು ವಾಲಂಟಿಯರ್ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಏನೂ ಅಲ್ಲ. ಹಾಗಾದ್ರೂ ಕೊಟ್ಟಿದ್ರಾದ್ರೂ ನಾವು ಒಂದಷ್ಟು ಸಮಾಧಾನ ಪಡ್ಬೋದಾಗಿತ್ತು. ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಟಿ ಎ ಶರವಣ ಅವರು ಕೇಳಿದ ಪ್ರಶ್ನೆಗೆ ಅವರು ಅನಿವಾರ್ಯವಾಗಿ ಕೊಟ್ಟಂತ ಉತ್ತರ ಇದು. ಏನೇ ಇರಲಿ, ನಮ್ಮನ್ನ ಕಾಪಾಡಬೇಕಾದಂಥವ್ರು, ನಮಗೆ ರಕ್ಷಣೆ ನೀಡಬೇಕಾದಂಥ ಪೊಲೀಸರು, ಕ್ರಿಮಿನಲ್ಗಳಿಂದ ನಮ್ಮನ್ನು ರಕ್ಷಣೆ ಕೊಡಬೇಕಾದಂಥ ಪೊಲೀಸರೇ ಕ್ರಿಮಿನಲ್ಗಳಾದರೆ ಒಂದು ನಾಗರಿಕ ಸಮಾಜ ಎಲ್ಲೋಗ್ಬೇಕು? ಮತ್ತೆ ಒಂದು ನಾಗರಿಕ ಸರ್ಕಾರ ಇಂಥವನ್ನ ಇಷ್ಟು ದಿವಸ ಹೆಂಗ್ ಸಹಿಸ್ಕೊಂಡಿತ್ತು? ಇದ್ರ ಬಗ್ಗೆ ನಿಜಕ್ಕೂ ಆತಂಕ ಪಡುವಂಥ ವಿಷಯ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್, ಎಂಬತ್ತೆಂಟು ಅಂತ ಅಲ್ಲ, ತಾವು ಪೊಲೀಸ್ ದೂರು ಪ್ರಾಧಿಕಾರ ಅಲ್ಲಿ ಹೋಗಿ ಒಂದು ಸತಿ ನೋಡಿದ್ರೆ ಅಲ್ಲಿ ಡೈಲಿ ಅವ್ರು ಕರೀತವ್ರ ಕೇಸುಗಳು ಎಷ್ಟೊಂದಿದೆ ಅಂತ ತಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಅದು ಎಲ್ಲ ಬರೋದು ಎ ಸಿ ಪಿಗಳು, ಇನ್ಸ್ಪೆಕ್ಟ್ರುಗಳು, ಡಿ ಸಿ ಪಿಗಳು ಇಂಥವ್ರ ಮೇಲೆ ತುಂಬ ಕೇಸುಗಳು ಅಲ್ಲಿ ಬರ್ತಾ ಇರೋದು. ಸೊ ಎಂಬತ್ತೆಂಟು ಅಂತಲ್ಲ, ಎಂಬತ್ತೆಂಟಲ್ಲ, ಅದರಿಂದ ಮೇಲೇನೆ ಇದೆ ಕೇಸು. ಅದು ಏನಕ್ಕೆ ಹಂಗಾಗ್ತದೆ? ಇವ್ರಿಗೆ ಭಯ ಅನ್ನೋದೇ ಇಲ್ಲ. ಸೊ ಭಯ ಇಲ್ಲ, ಭಯ ಇಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ? ಅವ್ರು ಅದನ್ನೇ ಮಾಡ್ತಾರೆ. ಮತ್ತೆ ನಾನು ನೋಡಿದ್ದೀನಿ, ಪ್ಲೋಲಿ ಪೊಲೀಸ್ ದೂರು ಪ್ರಾಧಿಕಾರದಲ್ಲಿ ಅವರು ಎಷ್ಟೋ ಸರಿ ಅಲ್ಲಿ ತುಂಬ ದೂರ ಅಂತೆಲ್ಲ ಜನ ಬರ್ತಾ ಇದ್ದಾರೆ. ಅವರು ಪ್ರತಿ ಸತಿ ಈ ಇವರಿಗೆ ಲೆಟರ್ಗಳು ಕಳಿಸ್ತಾರೆ, ಬನ್ನಿ ಅಂತ. ಬರೋದೇ ಇಲ್ಲ. ಅವರಿಗೆ ನೀವು ಹಾಜರಾಗಿ ಅಂತಲೂ ಅವ್ರು ಬರ್ತಾರೆ ಪೊಲೀಸವರು, ಎ ಸಿ ಪಿಗಳು ಬರ್ತಾರೆ. ಸೊ ಈ ಥರ ಒಂದು ಸಿಸ್ಟಮ್ ಹಿಂಗೆ ಆಗೋದ್ರೆ, ಮತ್ತೆ ಒಬ್ಬರು ಒಂದು ಸಸ್ಪೆಂಡ್ ಆದರೆ ಬರೀ ಒಂದು ತಿಂಗಳಲ್ಲೇ ಅವರು ಬೇರೆ ಸ್ಟೇಷನ್ಗೆ ಮತ್ತೆ ಡ್ಯೂಟಿಗೆ ಬಂದ್ಬಿಡ್ತಾರೆ, ಅವರು ಜಾಯ್ನ್ ಆಗ್ತಾರೆ ಅಲ್ಲಿ. ಸೊ ಅವ್ರಿಗೆ ಭಯ ಅನ್ನೋದು ಎಲ್ಲಿದೆ? ಭಯ ಇಲ್ಲ. ಸೊ ಭಯ ಇಲ್ಲ ಇಲ್ಲದೇ ಇರೋದ್ರಿಂದ ಅವ್ರು ಈ ಥರ ಮಾಡ್ತಾ ಇರೋದು. ಸೊ ಫಸ್ಟ್ ಏನು ಮಾಡ್ಬೇಕಂದ್ರೆ ಅವ್ರ ವಿರುದ್ಧ ಆ್ಯಕ್ಷನ್ ತಗೊಂಡು ಮಿನಿಮಮ್ ಒಂದು ಆರು ತಿಂಗಳು ಇಲ್ಲಾಂದ್ರೆ ಒಂದು ವರ್ಷ, ಎರಡು ವರ್ಷ ಅವರನ್ನು ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಿಸಿ, ಅವರದು ಮಾಡಿದರೆ ಅವ್ರನ್ನ ಕೆಲಸದಿಂದಲೇ ತೆಗಿಬೇಕು ಫಸ್ಟು.
ನೀವು ಹೇಳಿದ ಮಾತಿಗೆ ಸಮರ್ಥನೆಯಾಗಿ ನನಗೊಂದು ಘಟನೆ ನೆನಪಿಗೆ ಬರ್ತಾ ಇದೆ. ಚಂದ್ರ ಲೇಔಟಲ್ಲಿ ಕಳೆದ ವಾರ ಒಂದು ಕಂಪ್ಲೇಂಟ್ ಲಾಡ್ಜ್ ಆಯಿತು.
ಒಂದು ಗೃಹಿಣಿಯನ್ನ, ಹನ್ನೆರಡು ವರ್ಷದ ಮಗು ಇರುವಂಥ ಒಂದು ಗೃಹಿಣಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಬರ್ತಾಳೆ. ಕಂಪ್ಲೇಂಟ್ ಕೊಡೋಕೆ ಬಂದಾಗ ಅದೇ ಸ್ಟೇಷನಲ್ಲಿ ಹೊಯ್ಸಳದಲ್ಲಿ ಡ್ರೈವರ್ ಆಗಿರುವಂಥ ಒಬ್ಬ ವ್ಯಕ್ತಿ ಆಕೆಯನ್ನ ಫ್ಲರ್ಟ್ ಮಾಡ್ತಾನೆ. ಫ್ಲರ್ಟ್ ಮಾಡಿ ಆಕೆನ ಗಂಡನ ಆಶಯಕ್ಕೆ ವಿರುದ್ಧವಾಗಿ ಆಕೆನ ಕರ್ಕೊಂಡು ಹೊರಟೋಗ್ತಾನೆ. ಅವನನ್ನ ಪೊಲೀಸ್ ಆಫೀಸರ್ಸ್ ಕರೆಸು ವಾರ್ನ್ ಮಾಡ್ತಾರಂತೆ ಮೌಖಿಕವಾಗಿ, ಏಯ್ ಕೆಲಸ ಕಳ್ಕೊಳ್ತೀಯ, ಸಸ್ಪೆಂಡ್ ಆಗ್ಬಿಡ್ತೀಯಾ, ಬೇಡ ಬಿಟ್ಬಿಡು, ಯಾಕೆ ಒಂದು ಗೃಹಿಣಿ ಹಿಂದೆ ಹೋಗ್ತಾ ಇದೆಯಾ ಅಂತ ಹೇಳಿದ್ರೆ ಆತ ಹೇಳೋದು ಏನು ಅಂದರೆ, ಏನು ಮಾಡ್ತೀರಾ ಸರ್ ನೀವು, ಸಸ್ಪೆಂಡ್ ಮಾಡ್ತೀರಾ ಸರ್, ಮೂರ್ನಾಲ್ಕು ತಿಂಗಳಲ್ಲಿ ವಾಪಸ್ ಬರ್ತೀನಿ ಸರ್ ನಾನು ಸ್ಟೇಷನ್ಗೆ ಅಂತಾನಂತೆ.
ಸ್ಯಾಕಿಂಗ್
ಇದು ಆಫ್ the record, ನನಗೆ ನನ್ನ ಆಪ್ತವಲಯದಿಂದ ತಿಳಿ ಬಂದಿರುವಂಥದ್ದು. ಇಂಥ ಸ ಇಂಥ ಸಂದರ್ಭಗಳಲ್ಲಿ ಜನಕ್ಕೆ ಭಯನೇ ಇಲ್ಲ ಅಂದರೆ, ಒಬ್ಬ ಸರ್ಕಾರಿ ನೌಕರನಿಗೆ ಮೇಲಾಧಿಕಾರಿಗಳ ಭಯ, ಕಾನೂನಿನ ಭಯ ಇಲ್ಲ ಅಂದರೆ ಏನಾಗ್ಬೋದು ಸರ್?
ಸರ್, ಅವನಿಗೆ ಭಯ ಇಲ್ ಇಲ್ಲದಿರೋದು ಕಾರಣ ಏನು ಸರ್? ಏನು ಕಾರಣ? ಇವಾಗ ರೀಸೆಂಟಾಗಿ ನಾನು ರೋಡ್ ಸೈಡಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಅವನು ಅವನು ಒಬ್ಬ ಗಾಡಿಯಲ್ಲಿ ಪಾಸ್ ಮಾಡ್ತಾ ಇದ್ದ, ಅವನ ಕೈ ಹಿಡಿದು ಎಳೀತಾ ಇದ್ದಾನೆ. ನಾನು ಹೋಗಿ ಅವನಿಗೆ ನಾನು ಅವನಿಗೆ ಹೋಗಿ ಮಾತಾಡಿಸ್ದೆ. ನಾನು ಕೇಳಿದೆ, ನೋಡಪ್ಪ ನೀನು ಈ ಥರ ಮಾಡಿದ್ರೆ ಅವ್ನು ಬಿದ್ಕಿದ್ದು ಹೋದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ನು ನನಗೆ ಕೊಟ್ಟಿದ್ದ ಆನ್ಸರು, ನನ್ನ ಕಸಿನ್ ಬ್ರದರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದಾನೆ, ನಮಗೂ ನಮಗೂ ಕನೆಕ್ಷನ್ಸ್ ನಾವು ಮಾತಾಡ್ತೀವಿ ಅಂತ. ಸೊ ಅವ್ರಿಗೇನು ಭಯ ಇಲ್ಲ, ಯಾರಾದರೂ ಪ್ರೊಟೆಕ್ಟ್ ಮಾಡ್ತಾರೆ, ಇಲ್ಲ ಜಾತಿ ಜಾತಿಯುತ I mean ಜಾತಿ ಪಾಲಿಟಿಕ್ಸ್ನ ಮಾಡ್ತಾ ಇದ್ರು ಈ ಥರ ನನ್ನನ್ನು ಪ್ರೊಟೆಕ್ಟ್ ಮಾಡೋರು ಯಾರೋ ಒಬ್ರು ಇದ್ದಾರೆ ಅಂತ ಧೈರ್ಯ ಅವ್ರಿಗಿದ್ರೆ ಅವ್ರು ಇದೆಲ್ಲ ಇದ್ರ ಮೇಲೇನು ಮಾಡ್ತಾರೆ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ಘಟನೆ ನಿಮ್ಗೆ ಹೇಳ್ತೀನಿ. ಇಪ್ಪತ್ತ್ಮೂರು ಈ ಸರ್ಕಾರ ಬರೋದಕ್ಕಿಂತ ಮುಂಚೆ ನಮ್ಮ ಎಚ್ ಎಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಯಿತು. ಇವ್ರೇನು ಮಾಡಿದ್ದಾರೆ, ಒಂದು ಕೇಸ್ ರಿಜಿಸ್ಟರ್ ಆದರೆ ಫಾರ್ಟಿ ಒನ್ ಎ ನೋಟಿಸ್ ಆರೋಪಿಗೆ ಕೊಡಬೇಕು ಅಂತ ಒಂದು ಇದೆ, ಇವರು ಕೊಡಲಿಲ್ಲ. ಇವ್ರೇನು ಮಾಡಿದ್ದಾರೆ, ಒಂದು ದಿವಸ ಹೋಗಿ ಅವರೊಬ್ಬ ಮಾರ್ವಾಡಿ ಅವ್ರ ಮ ಅವ್ರ ಆಫೀಸ್ಗೆ ನುಗ್ಗಿ ನಾಲ್ಕೈದು ಜನನ ಒಂದೇ ಸತಿ ಕರ್ಕೊಂಡೋಗಿ ಹತ್ತು ದಿವಸ ಅರೆಸ್ಟ್ ತೋರಿಸದೆ ಇವ್ರು ಸ್ಟೇಷನ್ ಇಟ್ಟರು,
Illegal detention.
Illegal detention ಇಟ್ಟರು. ಇಟ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ದುಡ್ಡು ವಸೂಲಿ ಅಲ್ಲಿ ನಡೆದಿದ್ದು. ಅಲ್ಲಿ ದುಡ್ಡು ವಸೂಲಿ ಅಲ್ಲದೆ ಅವ್ರು ಇವ್ರು ಏನು ಮಾಡಿದ್ದಾರೆ, ಅಲ್ಲಿ ಡೈಲಿ ಅವನಿಗೆ ಡ್ರಿಂಕ್ಸು ಫುಡ್ಡು ಎಲ್ಲ ಎಲ್ಲ ಅವನ ಮನೆ ಸೀಸ್ ಮಾಡಿ ಕೋಟಿ ರೂಪಾಯಿ ದುಡ್ಡು ಸಿಗಿ ಅದು ತೋರಿಸ್ಲಿಲ್ಲ ಅವರು, ಅದು ತೋರಿಸ್ಲಿಲ್ಲ. ಮತ್ತೆ ಇವ್ರು ಏನು ಮಾಡಿದ್ದಾರೆ, ಹತ್ತು ದಿವಸ ಆದಮೇಲೆ ಅವ್ರನ್ನ ಕೋರ್ಟಿಗೆ ಹಾಜರುಪಡಿಸಿದ್ದಾರೆ. ಫಾರ್ಟಿ ಒನ್ ಎ ನೋಟಿಸ್ ಅಲ್ಲಿ ಬಲವಂತವಾಗಿ ಅವ್ರ ಕೈಯಿಂದ ಸೈನ್ ಮಾಡಿಸ್ಕೊಂಡ್ರು.
ಹ್ಞೂ
ಸೈನ್ ಮಾಡಿಸ್ಕೊಂಡು ಅವ್ರ ಮನೆಯವರು ಬಂದು ಕೇಳಿದಾಗ, ನೋಡಿ ನಿಮ್ಗೆ ನಾವು ಒಳ್ಳೆ ಒಳ್ಳೇದು ಮಾಡ್ತೀವಿ, ನಾವು ಇವಾಗ ತರಸ್ ತೋರಿಸ್ತಾನೆ ಇವರ ಬಿಡಕ್ಕೆ ಅಂತ ಹೇಳಿ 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 ದುಡ್ಡುಗಳೆಲ್ಲ ಬಿಟ್ಟು ಎಲ್ಲ ತಗೋಬಿಟ್ಟು ಹತ್ತನೇ ದಿವಸ ಪ್ರೊಡ್ಯೂಸ್ ಮಾಡಿದ್ದಾರೆ.
ಏನು ಪಾನ್ ಬ್ರೋಕರ್ಸ್ ಅವರು ಏನು ಅವರು?
ಸ್ಟೇಟ್ ಅವರು ಮಾರ್ವಾಡಿಗಳು.
ಹಾಂ, ಮಾರ್ವಾಡಿಗಳು. ಹಾಂ
ಸೊ ಏನೋ ರಿಯಲ್ ಎಸ್ಟೇಟ್ ಪ್ರಾಬ್ಲಮ್ಮು ಅದರಲ್ಲಿ.
ಹಾಂ
ಅದಾದಮೇಲೆ ಕೋರ್ಟಿಗೆ ಹೋಗ್ಬಿಟ್ಟು ಸಿ ಸಿ ಟಿ ಫುಟ್ ನಾವು ಕಮಿಷನರ್ ಭೇಟಿ ಮಾಡಿ ಸಿ ಸಿ ಟಿ ಫುಟೇಜ್ ತೋರಿಸಿದ್ರೆ ಸಿ ಸಿ ಟಿ ವರ್ಕಿಂಗ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸಿ ಸಿ ಟಿ ವರ್ಕಿಂಗ್ ಇಲ್ಲ ಅಂತ. ಸಿ ಸಿ ಟಿ ವರ್ಕಿಂಗ್ ಇಲ್ವಾ ಅಥವಾ ಇವರು ವರ್ಕ್ ಮಾಡ್ದಂಗೆ ಮಾಡಿದಾರ ಸೊ ಆ ವಿಷ ಅದೇ ಪೊಲೀಸ್ ಅವರಿಗೆ ಅದೇ ಅದ್ರ ಪಕ್ಕದ ಮಾರತಹಳ್ಳಿ ಪೊಲೀಸಲ್ಲಿ ನಾಲ್ಕು ಜನ, ಒಂದು ಸಬ್ ಇನ್ಸ್ಪೆಕ್ಟರ್ ಮೂರು ಜನ ಸೇರ್ಕೊಂಡು ಒಂದು ಹುಡುಗನ ಕಿಡ್ನಾಪ್ ಮಾಡಿ ಅವನಿಗೆ ಹೊಡೆದು, ಅವನ ಇದೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಡೆದು ಅವನ ಮೊಬೈಲ್ ಫೋನು ದುಡ್ಡು ಎಲ್ಲ ಕಿತ್ಕೊಂಡ್ರು.
ಹ್ಞೂ
ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟರು, ಅವ್ರ ಅವ್ರ ವಿರುದ್ಧ ಅವ್ರು ಸಸ್ಪೆಂಡ್ ಆದರು. ನಾ ಈ ಸಬ್ ಇನ್ಸ್ಪೆಕ್ಟರ್ ಎರಡೇ ತಿಂಗಳಲ್ಲಿ ವಾಪಸ್ ಕೆಲಸಕ್ಕೆ ಸೇರ್ಕೊಂಡ್ರು. ಇವಾಗ ಅಲ್ಲೆಲ್ಲಿ ಸ್ಟೇಷನಲ್ಲಿ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಪೊಲೀಸ್ ದೂರ ಪ್ರಾಧಿಕಾರದಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಯಾವ ರೆಸ್ಪಾನ್ಸು ಇಲ್ಲ, ಇವರು ಬರೋದೂ ಇಲ್ಲ ಅಲ್ಲಿ. ಸೊ ಅದಕ್ಕೇನಾಗುತ್ತೆ, ಭಯ ಇಲ್ಲ. ಸಸ್ಪೆಂಡ್ ಆದರೂ ನಮ್ಮನ್ನು ಕಾಪಾಡೋಕೆ ಯಾರೋ ಇದ್ದಾರೆ ಅಂತ ಆ ಧೈರ್ಯದಿಂದ ಅವ್ರು ಮಾಡ್ತಾ ಇದ್ದಾರೆ.
ಇವರಿಗೆ ರಿಕವರಿ ಅನ್ನೋದು ಒಂದು ದಂಧೆ. ಯಾವುದೊಬ್ಬ ಕಳ್ಳ ಸಿಕ್ದ, ಒಂದಷ್ಟು ಚಿನ್ನ ಕದ್ದಿದ್ದ, ಆ ಚಿನ್ನ ತಗೊಂಡು ಯಾರ ಹತ್ರ ಗಿರ್ವಿ ಇಟ್ಟಪ್ಪ,
ನೀವು ಇದೇ ಥರ ನೋಡಿ,
ಅವ್ರನ್ನ ಹೋಗೋದು, ಮಾರ್ವಾಡಿಗಳನ್ನ ಇಟ್ಕೊಳ್ಳೋದು ಅಥವಾ ಇಲ್ಲ ಆಚಾರನ ಇಟ್ಕೊಳ್ಳೋದು, ಅವ್ರಿಗೆ ಇದ್ವಾ ತದ್ವಾ ಇದು ಮಾಡೋದು, ಮತ್ತೆ ಇಷ್ಟೇ ಭಾರಿನ ತಂದು ಕೊಡು ಅಂತ ಹೇಳೋದು.
ಫೈನಾನ್ಷಿಯಲ್ ಡೀಲಿಂಗ್ಸಲ್ಲಿ ಇನ್ವಾಲ್ವ್ ಮಾಡಬಾರ್ದು ಅಂತ ಕೋರ್ಟಿಂದ ಕೋರ್ಟಿಂದ ಸಿವಿಲ್ ಅಂತಲ್ಲ, ಫೈನಾನ್ಷಿಯಲ್ ಡೀಲಿಂಗ್ಸು ಕೋರ್ಟಿಂದ ಪರ್ಮಿಷನ್ ತಗೊಂಡು ಇವರು ಮಾಡಂಗಿಲ್ಲ ಅಂತ ಒಂದು ರೂಲ್ ಕೇರಳದಲ್ಲಿ ಇದೆ.
ಅಲ್ಲ, ಅದು ಬೆಂಗಳೂರು ಬೆಂಗಳೂರಲ್ಲೂ ಇದೆ. ಸಿವಿಲ್ ಮ್ಯಾಟರ್ಸ್ ಅಲ್ಲಿ ಪೊಲೀಸ್ ಸ್ಟೇಷನ್ಗಳು ತಲೆ ಹಾಕಬಾರ್ದು. ಹಾ ಹ್ಮ್
ಆ ಥರ ಇಲ್ಲೂ ಮಾಡಬೇಕು ಸರ್. ಇಲ್ಲ ಅಂತ ಏನಾಗ್ತದೆ, ಇಪ್ಪತ್ತು ಪರ್ಸೆಂಟ್ ಕೊಡಿ, ಮೂವತ್ತು ಪರ್ಸೆಂಟ್ ನಮ್ಗೆ ಕೊಡಿ, ನಾವು ರಿಕವರ್ ಮಾಡಿ ಕೊಡ್ತೀವಿ. ಅದು ರೌಡಿಗಳು ಮಾಡ್ತಾ ಕೆಲಸ ಇವರು ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಆ ಥರ ತುಂಬ ಇನ್ಸಿಡೆನ್ಸ್ ರಿಪೋರ್ಟ್ ಆಗ್ತಾ ಇದೆ.
ಕೇರಳದಲ್ಲಿ ಏನ್ ಏನ್ ಕಾನೂನು ಬಂದಿದೆ ಸರ್ ಅದ್ರ ಬಗ್ಗೆ?
ಕೆಲವರು ಪೊಲೀಸು ಫೈನಾನ್ಷಿಯಲ್ ಡೀಲಿಂಗಲ್ಲಿ ಇನ್ವಾಲ್ವ್ ಮಾಡಂಗೇ ಇಲ್ಲ. ಅವ್ರು ಕೋರ್ಟಿಗೆ ಕೊಟ್ಬಿಟ್ಟು ಕೋರ್ಟಿಂದ ಪರ್ಮಿಷನ್ ತೊಗೊಂಡು ಇನ್ವಾಲ್ವ್ ಮಾಡಬೇಕು ಅವ್ರು. ಅದಕ್ಕೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಸುಮ್ಮನೆ ಹಿಡ್ಕೊಂಬರೋದು, ಆಮೇಲೆ ಇಟ್ಟು ಹಿಡಿದು ಇಟ್ಬಿಟ್ಟು ಬಾರ್ಗೇನ್ ಮಾಡೋದು, ದುಡ್ಡು ಇಷ್ಟು ಕೊಡಿ ಅಂತ ಬಾರ್ಗೇನ್ ಮಾಡೋದು, ಆ ಥರ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ ರೂಲ್ ಇದೆ ಕೇರಳದಲ್ಲಿ.
ಸೊ ಅಲ್ಲಿ ಕಾನೂನೇ ಆಗಿದೆ ಅದು.
ಕಾನೂನೇ ಆಗಿದೆ.
ಇಲ್ಲಿ ನಾನು ಬಹಳಷ್ಟು
D G P circular D G P circular ಆಗಿದೆ ಅದಕ್ಕೆ ಮೇಲೆ.
ಓ ಗೌರ್ಮೆಂಟ್ ಆರ್ಡ್ರೇ ಆಗಿದೆ.
ನೀವು ಗೌರ್ಮೆಂಟ್ ಆರ್ಡರ್ ಆಗಿದೆ.
ಸೊ ಇಲ್ಲಿ ನಾವು ಕರ್ನಾಟಕದಲ್ಲಿ
ಗಾಡಿಗಳು ಬೈಕ್ ಅವ್ರು ಬಂದರೆ ನುಗ್ಗಂಗಿಲ್ಲ ಅಂತ, ನುಗ್ಬಿಟ್ಟು ಸ್ಟಾಪ್ ಮಾಡಬಾರ್ದು ಅಂತ ಎಷ್ಟು ಜನ ಪಾಲಿಸ್ತಾ ಇದ್ದಾರೆ ನೀವೇ ನೋಡಿ.
ಸರ್ ಅದಂತೂ ಎಷ್ಟು ಹಾರಿಬಲ್ ಇದೆ ಅಂದ್ರೆ,
ಹೇಳಿದವ್ರು ಕೇಳಲ್ಲ. ಏನಂದ್ರೆ ಅವ್ರು ನುಗ್ಬಿಡ್ತಾರೆ. ಅವ್ರು ನುಗ್ಗೋದ್ರಿಂದ ಏನಾಗುತ್ತೆ, ಅವ್ನು ಕಟ್ ಮಾಡ್ಕೊಂಡು ಏನಾದ್ರು ಓಡಿದ್ರೆ ಅವ್ನು ಬಿದ್ದೋಗ್ಬಿಡ್ತಾನೆ.
ಹೌದು
ಎಷ್ಟು ಹೇಳಿದ್ರು ಪೊಲೀಸವರು ಕೇಳೋದಿಲ್ಲ. ಕಾನ್ಸ್ಟೇಬಲ್ಗಿಂತ ಕೆಟ್ಟ ಹೆಸರು ಬರ್ತಾ ಇರೋದು ಯಾರಿಗೆ? ಆ ಆಫೀಸರ್ಗೆ. ಅವ್ರಿಗೆ ಅವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ, ಅವ್ರು ಮಾಡೋದಲ್ಲ.
ಅಲ್ಲ, ಇದು
ಅವರು ಹಲಸೂರು ಪೊಲೀಸ್ ಸ್ಟೇಷನ್ ಅದ್ರ ಮುಂದೆ ಟ್ರಾಫಿಕ್ಕಿನ ಹಾಲ್ಟ್ ಮಾಡಿದ್ದಾರೆ.
ಇದನ್ನ
ಅಲ್ಲಿ ಸ್ಕೂಲ್ ಬಿಡೋದ ಸ್ಕೂಲ್ ಸೆಂಟ್ ಅದು ಫ್ರಾಂಕ್ ಆಂಥನಿ ಸ್ಕೂಲ್ ಎಲ್ಲ ಮಕ್ಕಳೆಲ್ಲ ಪಾಪ ನಿಂತಿದ್ದಾರೆ. ಏನಕ್ಕಿದ್ದ ಟ್ರಾಫಿಕ್? ನಾನು ಅಲ್ಲೇ ನಿಂತಿದ್ದೆ. ಟ್ರಾಫಿಕ್ ಏನು ಹಾಲ್ಟ್ ಆಗಿದೆ ಅಂತ ನೋಡಿದ್ರೆ Ulsoor traffic A C P ಬರ್ತಾ ಇದ್ದಾರೆ. ಎ ಸಿ ಪಿ ಬರೋದಕ್ಕೆ ಐದು ನಿಮಿಷ ಟ್ರಾಫಿಕಲ್ಲಿ ಬ್ಲಾಕ್.
ಓಹೋ,
Ulsoor traffic A C P ಬರ್ತಾ ಇದ್ದಾರೆ, ಟ್ರಾಫಿಕ್ ಎ ಸಿ ಪಿ ಅವ್ರು ಅವ್ರು ಬರೋದಕ್ಕೋಸ್ಕರ ಅವ್ರಿಗೋಸ್ಕರ ಐದು ನಿಮಿಷ ಟ್ರಾಫಿಕ್ ಹಾಲ್ಟು
ಅಲ್ಲೂ ವಿ ಐ ಪಿ ಮೂವ್ಮೆಂಟ್ ಕೊಡಂಗೆ ಇಲ್ವಲ್ಲ ಅವ್ರಿಗೆ, ಆ ಸವಲತ್ತೇ ಇಲ್ವಲ್ಲ.
ಆ ಮಾಡಿದ್ದಾರೆ. ಆ ಎ ಸಿ ಪಿ ಮಾಡಿದ್ದಾರೆ. ಆ ಎ ಸಿ ಪಿ ಮಾಡಿಬಿಟ್ಟು ನಾನು ಆ ಡಿ ಸಿ ಪಿಗೆ ಕಂಪ್ಲೇಂಟ್ ಮಾಡಿದೆ, ಇದು ಏನಿದೆ ಈ ಥರ ನೀವು ಆ ಮಕ್ಕಳಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ, ನೀವು ಏನಕ್ಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಆಮೇಲೆ ನಾನು ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ರು. ಆ ಎ ಸಿ ಪಿ ಮಾಡೋದು ಕೆಲಸ ಇದು. ಆ ಎ ಸಿ ಪಿ ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಂದ್ರದ ನೀವು ನೋಡಿದ್ರೆ ಆ ಎ ಸಿ ಪಿ ವಿರುದ್ಧ ಸಿಕ್ಕಾಪಟ್ಟೆ ಕಂಪ್ಲೇಂಟ್. ನಾನು ಹೇಳಿದೆ H L police station matter ಆ ಎ ಸಿ ಪಿನೇ ಮಾಡಿದ್ದು, ಸಿಕ್ಕಾಪಟ್ಟೆ ಕಂಪ್ಲೇಂಟು. ಆದರೆ ಆ ಎ ಸಿ ಪಿ ವಿರುದ್ಧ ಯಾವುದೇ ಆ್ಯಕ್ಷನ್ ಇಲ್ಲ. ಈವನ್ ಲೇಡೀಸ್ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡೋಗಿ ದುಡ್ಡು ವಸೂಲಿ ಮಾಡ್ತಾ ಇದ್ದ ಎ ಸಿ ಪಿ ವಿರುದ್ಧ ಸಿಕ್ಕಾಪಟ್ಟೆ ಕಂಪ್ಲೇಂಟ್. ನೀವು ಗೂಗಲಲ್ಲಿ ಜಸ್ಟ್ ಹೋಗಿ ಎ ಸಿ ಪಿ ಹೆಸರು ಹೊಡೆದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊಂದು ಕಂಪ್ಲೇಂಟ್ ಇದೆ ಅಂತ. ಎ ಸಿ ಪಿ ವಿರುದ್ಧ ಯಾವುದೇ ಆ್ಯಕ್ಷನ್ ಇಲ್ಲ.